ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗದ್ರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅನ್ಕೋತೀನಿ. ಬರ್ರಿ, ಇದು ಬ್ಲಾಗ್ ಬಂದು ಗುರುವಾರದಿಂದ ಐತಿ, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗ್ಲಿಕತ್ತೈತಿ. ನನಗೆ ಎಡಿಟ್ ಮಾಡೋಕೆ ಟೈಮ್ ಇರಲಿಲ್ಲ, ಹಾಗಾಗಿ ವಾಯ್ಸ್ ಓವರ್ ಒಂದು ಸ್ವಲ್ಪ ಲೇಟ್ ಮಾಡಿ ಕೊಡಾಕತ್ತೀನಿ. ನಮ್ಮ ಮನೇಲಿ ಘಟ ಸ್ಥಾಪನೆ ಮಾಡಿದ್ವಲ್ರಿ ನೋಡ್ರಿ, ಜಗಲಿ ಮ್ಯಾಗ ಘಟ ಸ್ಥಾಪನೆ ಮಾಡಿದ್ದು ಗೋಧಿ ಮತ್ತು ಜವಿ ಹಾಕಿದ್ವಿ, ಎಷ್ಟು ಚಂದ ಮೊಳಕೆ ಹೊಡೆದವು. ಆಗ ಆರತಿ ಅದು ಮಾಡಬೇಕು. ದೇವ್ರು ಅದೇನು ತೊಳೆಯೋದಿರಲ್ರಿ ಒಂಬತ್ತು ದಿನ. ಅಲ್ಲಿ ದೇವ್ರು ಮೊದಲೇನು ಒಂದು ದಿನ ಫಸ್ಟ್ನೇ ದಿನ ಪೂಜೆ ಮಾಡಿಟ್ಟಿರ್ತೀವಿ ಅಷ್ಟೇ. ಬರೀ ಇಲ್ಲಿದೆ ಆರತಿ ಮಾಡೋದು, ಕುಂಕುಮ ಹಚ್ಚೋದು, ಹೂವು ಹಾಕೋದು ಅಷ್ಟೇ ಮಾಡೋದಿರ್ತೈತಿ. ಮೊಳಕೆ ಹೊಡೆದವು ಒಂಬತ್ತನೇ ದಿನದಷ್ಟಿಗೆ ಭಾರಿ ಮತ್ತೆ ಎತ್ತರ ಆಗ್ತಾವು. ನನ್ನ ಮಗಳು ಒಂದು ಸ್ವಲ್ಪ ಆರತಿ ಮಾಡೋದು. ಆಮೇಲೆ ಇವತ್ತು ನಾವು ಗುರುವಾರ ಐತಲ್ಲ, ಮೊದ್ಲು ಹಿಡ್ದಾನೆ ಅಭಿಷೇಕ ಮಾಡ್ಬೇಕಂತ ಭಾಳ ದಿನ ಅನ್ಕೊಳಕತ್ತಿದ್ದೆವು. ಒಂಬ ಯಾವಾಗಲೂ ಮಾಡ್ತೀವಿ ನವರಾತ್ರಿ ಟೈಮ್ನಲ್ಲಿ ಒಂದು ಸಾರಿ, ಆದರೆ ಈ ಸಾರಿ ಆಗಿರಲಿಲ್ಲ. ಇವತ್ತು ಮಾಡ್ಬೇಕಂತೇಳಿ ಎಲ್ಲ ರೆಡಿ ಮಾಡ್ಕೊಂಡು ಹೊಂಟೀವಿ ದೇವಸ್ಥಾನದ ಕಡೆ, ಅಂಬಾಬಾಯಿ ಗುಡಿಗೆ. ನಾನು, ಅಭಿ ಮತ್ತು ನಮ್ಮ ಸಂಸ್ಕೃತಿ ಜಾನು ಬಾ ಅಂತಂದ್ರೆ ವಲ್ಲತ್ತಂದ್ರೆ ಅವರು ಹಸಿವಾಗ್ಯದ ತಲ್ಲಾಕತ್ತೀರಿ. ಹಾಗಾಗಿ ಊಟ ಮಾಡ್ಕೋತ ಅವರು ಮನ್ಯಾಗ ಕೂತ್ರಿ. ನಾನು ನಮ್ಮ ಮನೆಯವರು ಎಲ್ಲರೂ ಅಂಬಾಬಾಯಿ ಗುಡಿಗೆ ಬಂದೀವಿ ಈಗ. ಹಾಂ, ಮಾಡು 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 ಹ್ಞೂ ಮಾಡಿ ಶಂಬ ಮಾಡಿ ಬಗ್ಗು. ನವರಾತ್ರಿ ನಾಲ್ಕನೇ ದಿನ ಅದಲ್ರಿ. ಇವತ್ತು ಯೆಲ್ಲೋ ಕಲರ್ ಸೀರೆ ಹಾಕ್ಯಾರ, ಯೆಲ್ಲೋ ಕಲರ್ ಸೀರೆ ಉಟ್ಕೋಬೇಕಂತ. ದೇವಿಗಂತೂ ಚಂದ ಅಲಂಕಾರ ಮಾಡ್ಯಾರಿ. ಪೂಜೆ ಅದೆಲ್ಲ ಮುಗ್ದೈತಿ, ಜಲ್ದಿನೇ ಮಾಡ್ತಾರೆ. ಈಗ ಒಂದು ಸ್ವಲ್ಪ ಅಭಿಷೇಕ ಮಾಡ್ಸೋದು ಅಷ್ಟೇ ಐತಿ ನಮ್ದು. ತೊಗೊಂಡು ಬಂದು ಎಲ್ಲ ಇಟ್ಟಿವಿ ಅಲ್ಲಿ ಆ ಸೈಡ. ದೀಪ ಹಚ್ಚಾರಲ್ರಿ, ಅದು ನವರಾತ್ರಿ ಉತ್ಸವದ ಮೊದಲನೇ ದಿನದಿಂದ ನವರಾತ್ರಿ ಒಂಬತ್ತು ದಿನ ಆಗೋವರೆಗೂ ದೀಪ ಹಚ್ಚೋದು ಇರ್ತೈತಿ. ಅದು ತುಳಜಾಪುರದಿಂದ ಏನು ತಂದಿರ್ತೀವಲ್ಲ ಅದು ಐತಿ ದೀಪ. ಅವಾಗಿನಿಂದ ಒಂಬತ್ತನೇ ದಿನ ಮುಗಿಯೋವರೆಗೂ ಅದೇ ದೀಪ, ನಂದ ದೀಪ ಹಾಗೆ ಇರಬೇಕು. ನಮ್ಮ ಅಭಿ ಇಲ್ಲಿ ಮೇಲ್ಗಡೆ ಕೂತು ಆಟ ಆಡತ್ತ ನೋಡ್ರಿ. ಭಾಳತನ ಐತು ನಾವು ಬಂದು, ಒಂದು ಸ್ವಲ್ಪ ಬೇಜಾರು ಅನ್ಸಾಕತ್ತಿತ್ತು, ಹಾಗಾಗಿ ಒಂದು ಸ್ವಲ್ಪ ಅವ್ನಿಗೆ ಆಟ ಆಡಿಸ್ಕೊಂತ ಅದು ಕೂತಿದ್ವಿ.
ಲಾಟಪಟ್ಟಲಂ ಭಸ್ಮಾನಿ ಕಾಮದಾನಂ ಅನಾದಿ ಶಾಶ್ವತಂ ಶಾಂತಂ ಚೈತನ್ಯಂ ಚಿತ್ತಂ ಚಿತ್ವರೂಪಕಂ ವೃಷಭಾಕಾರಂ ಚಿದ ದೀಪಮಾಗ್ರಯಾಮಿ. ಆರತಿ ಬೆಳಗ್ರಿ. ಆರತಿ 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 ರೀ.
ಆರತಿ ಆರತಿ ಎಲ್ಲ ಕೆಲಸ ಮಾಡಿ ಊಟ ಗೀಟ ಮಾಡಿ ಜೋಳ ಸ್ವಚ್ಛ ಮಾಡ್ಬೇಕಂತ ತೊಗೊಂಡು ಕೂತೀವಿ ನೋಡ್ರಿ. ಎಷ್ಟು ಸಾರಿ ಪೌಡ್ರ್ ಹಚ್ಚಿದ್ರು ಈ ನುಸಿ ಕಾಟ ಅಂತೂ ಹೋಗಲಾಗೈತಿ, ಭಾಳ ನುಸಿ ಆಗಿಬಿಟ್ಟವು. ಒಟ್ಟು ಇದೊಂದು ಕಟ್ಟು ಇವತ್ತು ಕ್ಲೀನ್ ಮಾಡಿ ಇಡಬೇಕು. ನಿನ್ನೆ ಒಂದು ಪೂರ್ತಿ ಕಟ್ಟು ಜೋಳದ್ದು ಆ ಎಲ್ಲ ಒಟ್ಟು ಸ್ವಚ್ಛಗೆ ಕೇರಿದು ಮಾಡಿಟ್ಟಿದ್ದಳು ಸೋಸಿ. ಭಾಳ ಸಣ್ಣ ಅಂದ್ರೆ ಭಾಳ ಸಣ್ಣ ಅವ್ರಿ, ಕಣ್ಣಿಗೆ ಕಾಣಿಸಂಗಿಲ್ಲ ಅಷ್ಟು ಸಣ್ಣ ಮರಿ ಅದಾವು, ಬಿಳಿ ಬಿಳಿ. ಹಾಗಾಗಿ ಚಾಣಿ ಒಳಗೆ ಸೋಸಾಕತ್ತೀನಿ. ಹಾಗೆ ಸೋಸಿದ್ರೆ ಮತ್ತೆ ಹೊಳ್ಳಿ ವಾಪಸ್ ಬುಟ್ಟೆಂದೇರಿ ಹೊರಗೆ ಬರ್ತಾವಂತೇಳಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಗಿಲೆ ಸೋಸಾಕತ್ತೀನಿ.
ಇವತ್ತು ಹುಬ್ಳಿಯಿಂದ ನಮ್ಮ ತಂಗಿ ಮತ್ತು ಅವ್ರ ಮಕ್ಕಳು ಅವ್ರ ಮನೆಯವರೆಲ್ಲ ಬಂದಾರ. ದಸರಾ ರಜೆ ಐತಲ್ರಿ ಈಗ, ಹಾಗಾಗಿ ದಸರಾ ರಜೆಗೆ ಈ ಕಡೆ ಊರಿಗೆ ಬಂದಾರ. ಮಾನಮಿ ಹಬ್ಬ ಆಗ್ತದಂಥೇಳಿ. ನಮ್ಮ ತಂಗಿ ಮಗ ಇಲ್ಲಿ ಆಟ ಆಡಕತ್ತಾನ ನೋಡ್ರಿ. ಜೋಳ ನಾನು ಸೋಸಾಕತ್ತೀನಿ, ಅವ ಜೋಳ ಚೆಲ್ಲೋದು, ಅವನ ಅದ್ರ ಕೈ ಹಾಕೋದು, ಆಡೋದು ಅದು ಮಾಡಕತ್ತಾನ. ಇವನ ಹೆಸರು ಸುಮಂತ್ ಅಂತ ಹೇಳಿ. ಬೆಳಗಾವಿ ಕಪಲ್ಸ್ ಅವ್ರು ಹೇಳ್ತಾರಲ್ರಿ ಯಾವಾಗಲೂ ಲೈವ್ನಲ್ಲಿ ಕೇಳ್ತಿರ್ತಾರ, ನಾವು ಸಣ್ಣ ಬೀಗರು ಕೊಡ್ತೀವಿ ಅಂತೇಳಿ. ಆ ಸಣ್ಣ ಬೀಗರ ಮಗ ನೋಡ್ರಿ ಇವ. ಮತ್ತೆಪ್ಪ ಓದೋದು? ಹಾಂ, ಏನೇನು ಬರ್ತಾವ ನಿನಗೆ ಓದ್ಲಕ್ಕ? ಹಾಂ, ಏನೇನು ಬರ್ತಾವ, ಏನೇನು ಓದ್ತೀನಿ ನೀನು? ಇವನು ದೊಡ್ಡವನ್ರಿ, ಇನ್ನೊಬ್ಬಾಕಿ ಸಣ್ಣ ಮಗಳದಾಳ. ಆಕಿ ಮೈ ಮೇಲೆ ಬಟ್ಟೆ ಎಲ್ಲ ಹಾಗೆ ತಿರುಗಾಡಕತ್ತಾಳ. ಹಾಗಾಗಿ ಆಕಿಗೆ ವಿಡಿಯೋದಲ್ಲಿ ಪೂರ್ತಿ ಕಾಣಿಸ್ಕ ಕಾಣಿಸ್ಲಾರ್ದಂಗೆ ಬರೀ ಮುಖ ಅಷ್ಟೇ ತೋರಿಸ್ದೆ ನಾನು. ಧಾನ್ಲಿ ಭಾಳ ನಡ್ಸ್ಯಾರ ಇಬ್ರು ಕೂಡಿ. ಮತ್ತು ಸಾಲಿಗೆ ಹೋತಿಲ್ಲ? ಒನ್ ಟು ತ್ರೀ ಬರಂಗಿಲ್ಲ ಅಂತ ಹೇಳ್ತಲ್ಲ. ಹಾಂ ಹಾಂ ಶೋನು ಅರ್ಬಿ ಹಾಕೊಂಡು ಹೋಗು, ಹಂಗೆ ತಿರ್ಗಾಡ್ಬಾರ್ದು. ನೋಡ ಕುಂಡಿಗೆ ನೋಡಿ ಏಟ್ ಕಡ್ದಾಕಿ. ಕೆಲಸ ಮುಗಿದ್ರಾಗೆ ಹೊತ್ತು ಮುಳುಗೈತ್ರಿ. ನಾಲ್ಕೂವರೆಗೆ ಒಲೆ ಹೊತ್ತಿಸಿ ರೊಟ್ಟಿ ಮಾಡಾಕತ್ತೀನಿ. ಒಟ್ಟು ಕಟ್ಟಿಗೆ ಎಲ್ಲ ತೊಯ್ದು ಬಿಟ್ಟವು, ರೊಟ್ಟಿ ಅರೆ ಮಾಡಲೇಬೇಕು. ಅದ್ರಾಗ ಒಂದಷ್ಟು ಕೊಳಪಟ್ಟಿಗೆ ತೊಗೊಂಡು ಬೆಲ್ಲುಣ್ಗಿಲೆ ಲಟ್ಟಿಸಿ ಮಾಡ್ತಾರಲ್ಲ ರೊಟ್ಟಿ, ಆ ಥರ ಮಾಡ್ಬೇಕಂತ ಟ್ರೈ ಮಾಡಕ್ಕೆ ಹೋದೆ. ನನಗಂತೂ ಅದು ಸಕ್ಸಸ್ ಆಗಲಿಲ್ಲ. ಎಲ್ಲ ಅರ್ಧಂಬರ್ಧ ಹರ್ಕ ಮುರ್ಕ ಅದು. ಹಾಗೆ ಒಂದಷ್ಟು ಕೈಲೇ ಬಿಡೋದು, ಒಂದಷ್ಟು ಲಟ್ಟಸ್ ಮಾಡಿದೆ. ಇವೆಲ್ಲ ಲಟ್ಟಿಸಿ ಮಾಡಿದ್ದದವು, ಅಷ್ಟೊಂದು ಸರಿ ಏನು ಆಗಲಿಲ್ಲ. ನನಗೆ ಚಲೋ ಅನಿಸಲ್ಲ. ಹೆಂಗಿದ್ರು ರೊಟ್ಟಿ ಅನ್ನೋದು ಬಡ್ದು ಮಾಡಿದ್ರೇ ಅದರಲ್ಲಿ ಒಂದು ಸ್ವಲ್ಪ ಶಕ್ತಿ ಅನ್ನೋದು ಇರುತ್ತೆ, ಆಮೇಲೆ ಸ್ವಾದ ಅನ್ನೋದು ಇರ್ತದೆ. ಈ ಲಟ್ಟಿಸಿ ಮಾಡೋದೆಲ್ಲ ಸರಿ ಅನ್ಸಲ್ಲ ನನಗೇನು. ಆದರೂ ಒಂದೆರಡು ಮೂರು ಟ್ರೈ ಮಾಡಿದೆ, ನನಗೇನು ಬರಲಿಲ್ಲ ರೀ. ಹಾಗಾಗಿ ಮತ್ತೆ ಹೊಳ್ಳಿ ಯಾಕಿರ್ಲಕ್ಕಂತೇಳಿ ಕೈಲೇ ಬಡ್ದು ಬಡ್ದು ಒಂದಷ್ಟು ರೊಟ್ಟಿ ಮಾಡಿದೆ ತೆಳ್ಳಗೆ. ರೊಟ್ಟಿ ಮಾಡತನ ಒಂದು ಮಾಡೋದು, ಬೇಯ್ಸತನ ಒಂದು ದೊಡ್ಡ ಹೈರಾಣ. ಈಗ ಮಳೆಗಾಲ ದಿನ ಆಯ್ತಲ್ರಿ, ಕಟ್ಟಿಗೆ ಎಲ್ಲ ತೊಯ್ದು ಬಿಟ್ಟವು. ಚಂತನ ಒಲಿ ಊದಿ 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 ಸಾಕಾಗೋಕತೈತಿ. ಒಂದು ರೊಟ್ಟಿ ಸುಡೋಕೆ ಎಷ್ಟೋ ಟೈಮ್ ತೊಗೊಳಕತ್ತದ. ಅಷ್ಟು ಹಸಿಯಾಗಿ ಬಿಟ್ಟವು. ಆಮೇಲೆ ವಾತಾವರಣ ತಂಪೈತಲ್ಲ, ನಾವು ಎಷ್ಟು ಬೆಚ್ಚಗಿಟ್ರು ಒಂದು ಸ್ವಲ್ಪ ತಂಪಾಗೇ ಆಗ್ತಾವೆ ಕಟ್ಟಿಗೆಗಳು. ಊದಿ ಊದಿ ಕಡೆಗೆ ಹಂಗೋ ಹಿಂಗೋ ಮಾಡಿ ಮತ್ತೆ ಒಂದಿಷ್ಟು ಮಾಡಿದೆ ರೊಟ್ಟಿ. ಇಬ್ಬರು ಮೂರು ಇವರಿದ್ದಾಗೆ ಎಷ್ಟೋ ಧಾಂಧಲಿ ಮಾಡ್ತಾರೆ, ಇನ್ನು ಕೇಳಬಾರ್ದ್ರಿ, ಏನು ಹೇಳೇಬಾರ್ದು. ಅಷ್ಟು ಮೂರನೇ ಮಹಾಯುದ್ಧ ಶುರು ಆಗಿಬಿಟ್ಟೈತಿ. ಅವ್ರಿಗೆ ಬೇಕಾಗಿರೋ ವಸ್ತು ಇವನಿಗೂ ಬೇಕಾಗಿರ್ತೈತಿ, ಇವ್ರಿಗೆ ಬೇಕಾಗಿರೋ ವಸ್ತು ಅವ್ರಿಗೆ ಬೇಕಾಗಿರ್ತೈತಿ. ಒಬ್ರಿಗೊಬ್ರು ಕೊಡೋದಿಲ್ಲ ಬಿಡೋದಿಲ್ಲ. ಇಬ್ಬರು ಹೊಸ ಮಂದಿ ಜಗಳ ಬಿಡ್ಸೋದ್ರಾಗೆ ರಗಡ್ ರಗಡ್ ಆಗ್ಲಕತ್ತೈತಿ. ಒಬ್ರಿಗೆ ಹಿಡೋದ್ರಾಗೆ ಇನ್ನೊಬ್ರು ಓಡೋಗ್ತಿರ್ತಾರೆ, ಏನಾರ ಒಂದು ದಾಂಧಲೆ ಮಾಡ್ತಿರ್ತಾರೆ.
ಮುಣಗೋದ್ರಾಗ ಒಂದು ಸ್ವಲ್ಪ ದೇವಸ್ಥಾನಕ್ಕೆ ಮತ್ತು ಪ್ರವಚನ ಕೇಳಕ್ಕೆ ಹೋಗ್ಬೇಕಂತೇಳಿ ಚಹಾ ಕುಡಿದು ಒಂದು ಸ್ವಲ್ಪ ಒಗ್ಗರಣೆ ಅನ್ನ ಗಿನ್ನ ಮಾಡಿದೆ ರೀ. ಮಕ್ಕಳು ಜಲ್ದಿ ಊಟ ಮಾಡಿ ಮಲ್ಕೊಂಡ್ಬಿಡ್ತಾರೆ ಅಂತೇಳಿ. ಅಲ್ಲಿ ಡೀಪ್ ಡಿಸ್ಕಷನ್ ನಡೆದದ. ಮೊಮ್ಮಗಳು ಹುಬ್ಳಿಯಿಂದ ಬಂದಾಳಲ್ಲ, ಆಕೆಗೆ ಕಾಳಜಿ ಮಾಡಕತ್ತಾಳ ಆಯಿ. ಮಕ್ಕಳ ಜೊತೆ ಆಟ ಆಡೋದು ನಡ್ಸ್ಯಾರ ಅಷ್ಟು ಮಂದಿ ಕೂಡಿ. ನೋಡ್ರಿ ಎಷ್ಟು ಕಾಳಜಿ ಮಾಡತ್ತಾಳ ಆಯಿ. ನವರಾತ್ರಿ ಒಂಬತ್ತು ದಿನದಲ್ಲಿ ಒಂಬತ್ತು ದಿನನೂ ಪ್ರವಚನ ಸ್ಟಾರ್ಟ್ ಇರ್ತೈತಿ, ದೇವಿ ಪುರಾಣ ಹೇಳ್ತಿರ್ತಾರೆ. ಮೊದಲೆಲ್ಲ ಎರಡು ಮೂರು ದಿನ ಹೋಗಿಲ್ರಿ, ಮಳೆ ಒಂದು ಸ್ವಲ್ಪ ಜಿಟಿ ಜಿಟಿ ಭಾಳ ಬರಾಕತ್ತಿತ್ತು, ಹಾಗಾಗಿ ಹೋಗೋದಾಗಲಿಲ್ಲ. ಇವತ್ತರ ಹೋದ್ರೆ ಐತಂತೇಳಿ ಎರಡನೇ ದಿನ ಅಂದರೆ ಈಗ ಹೋಗಿದ್ದು ಎರಡನೇ ದಿನ ಬುಧವಾರ ಮತ್ತು ಗುರುವಾರ ಎರಡು ದಿನ ಹೋದೆ. ಅಭಿ ಕರ್ಕೊಂಡು ಒಂದಿನ ಕೂಡಿಸಿ ಅವನಿಗೆ ಬಿಟ್ಟು ಹೋದೆ ಮೊದಲನೇ ದಿನ. ಆಮೇಲೆ ಇವತ್ತು ಅವನಿಗೆ ಕರ್ಕೊಂಡು ಬಂದೀನಿ. ಎಲ್ಲಿ ಕೇಳಿಸ್ಕೊಡಲ್ಲ, ಒಂದೇ ಸಮನೆ ದಾಂಧಲಿ ಮಾಡತ್ತಾನ, ಒಂದು ತೋಲ್ ನಿಂದ್ರು ಬಿಡಲ್ಲ ಕುಂದ್ರು ಬಿಡಲ್ಲ.
ಅವಾಗ ಹರ ಹರ ಶಿವ ಅಂತ ಹೇಳ್ತಿದ್ರೆ ಆ ಪರಮಾತ್ಮ ನೆನೆಸ್ತಾರೆ. ನೀನು ಯಾರು? ನಮ್ಮ ಧನದ ಕುಲವನ್ನು ಕೊಲ್ಲಲು ಕಾರಣವೇನು? ನಿನಗೂ ದೇವತೆಗಳು ಏನು ಸಂಬಂಧ? ಹರಿಹರನು ನಿನ ನಿನಗೇನಾಗಬೇಕು? ನಿಜವಾಗಿ ನೀನು ಸುರಳು, ಈ ಮಾತು ಸುಳ್ಳಲ್ಲ.
ಇವತ್ತು ನಾಲ್ಕನೇ ದಿನ ಇತ್ತು, ಹಾಗೆ ಆರನೇ ಅಧ್ಯಾಯ ಹೇಳಕತ್ತಿದ್ರು. ರುದ್ರಗ್ರಹ ಮತ್ತು ಚಿಚ್ಚರನ ಸಂಹಾರದ ಬಗ್ಗೆ ಹೇಳಿದ್ರು. ಈ ಕಡೆ ಎಲ್ಲ ಕತ್ಲೈತಿ, ಅವಿ ನಿಂದ್ರು ಬಿಡ್ಲಾರ ಸಲುವಾಗಿ ಈ ಕಡೆ ಒಂದು ಸ್ವಲ್ಪ ಸೈಡಿಗೆ ಬಂದು ನಿಂತಿದ್ದೆ, ಹಾಗೆ ಪ್ರವಚನ ಕೇಳ್ಕೊಂತ. ರಾಕ್ಷಸ ಗುಣಗಳು ಮನುಷ್ಯರಲ್ಲಿ ಇರ್ತಾವ. ಕಾಮ, ಕ್ರೋಧ, ಮದ, ಮತ್ಸರ ಇವು ಸಹ ರಾಕ್ಷಸ ಗುಣಗಳೇ. ರಾಕ್ಷಸರು ಹೊಂದಿರುವಂಥ ಗುಣಗಳೇ. ಇವು ಹತೋಟಿಯಲ್ಲಿರಬೇಕು. ಇವತ್ತಿನ ದಿನದಲ್ಲಿ ಒಂಬತ್ತು ದಿನ ತಾಯಿ ನವರಾತ್ರಿ ದಿನ ಏನೇನು ಸೀರೆ ಉಟ್ಕೊಂಡಿರ್ತ ಆ ಕಲರ್ ಸೀರೆ ಉಟ್ಕೊಳ್ಳೋದೇ ಟ್ರೆಂಡ್ ಐತಿ. ಯಾರೂ ಅಷ್ಟೊಂದು ನವರಾತ್ರಿ ಉತ್ಸವನ ಕೇಳಬೇಕನ್ನೋ ಉದ್ದೇಶದಿಂದ ಕೇಳಲ್ಲ, ಆಚರಣೆ ಮಾಡ್ಬೇಕನ್ನೋ ಉದ್ದೇಶದಿಂದ ಮಾಡಲ್ಲ. ಎಲ್ಲ ಫ್ಯಾಷನ್ಗಾಗಿ ಶುರು ಆಗಿಬಿಟ್ಟದ. ಪ್ರವಚನಂತೂ ಮುಗೀತು, ಪ್ರಸಾದ ಕೊಟ್ರಿ, ಶಾ ಇದು ಕೊಟ್ಟರು ಸಾಬುದಾನಿ. ಅದು ತೊಗೊಂಡು ನಾನು ಮತ್ತು ಜಾನ್ವಿ ಹೊಳ್ಳಿ ವಾಪಸ್ ಮನೆಗೆ ಹೊಂಟಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನಮಸ್ಕಾರ ರೀ. ಹಿಂಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿರಿ.